ಲಿಂಗಸುಗೂರು ರೈಲು ಮಾರ್ಗದ ಕನಸು ಇನ್ನೂ ಸಾಕಾರವಾಗದ ಸ್ಥಿತಿಯಲ್ಲಿದೆ. ನೂರ ಮೂವತ್ತೆರಡು ಪಾಯಿಂಟ್ ಹದಿನೆಂಟು ಕಿಲೋಮೀಟರ್ ಉದ್ದದ ಈ ಮಹತ್ವಾಕಾಂಕ್ಷಿ ರೈಲ್ವೆ ಯೋಜನೆ ಎರಡು ಸಾವಿರದ ಹದಿಮೂರರಲ್ಲಿ ರೈಲ್ವೆ ಬಜೆಟ್ನಲ್ಲಿ ಪ್ರಕಟಗೊಂಡಿದ್ದರೂ ಇಂದಿಗೂ ಸರ್ವೆ ಹಂತದಲ್ಲೇ ನಿಂತಿದೆ. ಎರಡು ಸಾವಿರದ ಹದಿಮೂರರಲ್ಲೇ ರೈಲ್ವೆ ಸಚಿವರಾಗಿದ್ದ ಮಲ್ಲಿಕಾರ್ಜುನ ಖರ್ಗೆ ಈ ಯೋಜನೆಯನ್ನ ಬಜೆಟ್ನಲ್ಲಿ ಘೋಷಿಸಿದ್ದರು. ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ ಮೂಲಕ ಲಿಂಗಸುಗೂರಿಗೆ ರೈಲು ಸಂಪರ್ಕ ಕಲ್ಪಿಸುವ ಮಹತ್ವದ ಯೋಜನೆ ಆಗಿತ್ತು. ನಂತರ ಯುಪಿಎ ಅಧಿಕಾರ ಕಳೆದುಕೊಂಡು ಎನ್ಡಿಎ ಅಧಿಕಾರಕ್ಕೆ ಬಂದು ಯೋಜನೆ ನಿಧಾನಗೊಂಡಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸಂಪುಟದಲ್ಲಿ ರೈಲ್ವೆ ಸಚಿವರಾಗಿದ್ದ ಡಿವಿ ಸದಾನಂದಗೌಡ ಈ ಯೋಜನೆಗೆ ಜೀವ ತುಂಬುವ ಭರವಸೆ ನೀಡಿದ್ದರು. ಸರ್ವೆ ಕಾರ್ಯವು ಪೂರ್ಣಗೊಂಡಿದ್ದರೂ ಅವರ ಸಚಿವ ಸ್ಥಾನ ರಾಜೀನಾಮೆಯ ನಂತರ ಯೋಜನೆ ಮತ್ತೊಮ್ಮೆ ನೆನೆಗುದಿಗೆ ಬಿದ್ದಿತು. ಇದರ ನಡುವೆ ನೈಋತ್ಯ ರೈಲ್ವೆ ವಲಯದ ಗಿಣಿಗೇರ ಮೆಹಬೂಬ್ ನಗರ ಮಾರ್ಗದಲ್ಲಿ ಸಿಂಧನೂರುವರೆಗೆ ರೈಲು ಸಂಚಾರ ಆರಂಭವಾದರೂ ಬಳ್ಳಾರಿ ಲಿಂಗಸುಗೂರು ಯೋಜನೆಗೆ ಯಾವುದೇ ಪ್ರಗತಿ ಕಾಣಿಸುತ್ತಿಲ್ಲ. ಕೊಪ್ಪಳದ ಮಾಜಿ ಸಂಸದ ಕರಡಿ ಸಂಗಣ್ಣ ಮಾತ್ರ ಒಂದೆರಡು ಬಾರಿ ಲೋಕಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದರು. ಇತರ ಸಂಸದರಿಂದ ಯಾವುದೇ ಬೆಂಬಲ ದೊರೆತಿಲ್ಲ. ಇದೀಗ ಕೇಂದ್ರದಲ್ಲಿ ವಿ ಸೋಮಣ್ಣ ರಾಜ್ಯ ರೈಲ್ವೆ ಖಾತೆ ಸಚಿವರಾಗಿದ್ದರೂ ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸಂಸದರು ಎಂಬ ಕಾರಣಕ್ಕೆ ಕಾಮಗಾರಿಯನ್ನ ನಿರ್ಲಕ್ಷಿಸಲಾಗುತ್ತಿದೆ ಎಂಬ ಆರೋಪ ಸ್ಥಳೀಯರಿಗೆ ಕೇಳಿಬರುತ್ತಿದೆ. ಯೋಜನೆಯನ್ನ ತಕ್ಷಣ ಜಾರಿಗೆ ತರಲು ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿಯ ಮಹೇಶ್ವರ ಸ್ವಾಮಿ ಸರ್ಕಾರ ಮತ್ತು ರೈಲ್ವೆ ಇಲಾಖೆಗೆ ಒತ್ತಾಯ ವ್ಯಕ್ತಪಡಿಸಿದ್ದಾರೆ.
ಬಳ್ಳಾರಿ ಸಿರುಗುಪ್ಪ ಸಿಂಧನೂರು ನೂತನ ರೈಲ್ವೆ ಮಾರ್ಗದ ಕಾರ್ಯಗಳಿಗೋಸ್ಕರ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ಪ್ರಸ್ತಾವನೆ ಕೊಟ್ಟಾಗ ಎರಡು ಸಾವಿರದ ಹದಿಮೂರರಲ್ಲಿ ರೈಲ್ವೆ ಮಂತ್ರಿ ಆಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಯೋಜನೆಗೆ ಚಾಲನೆ ಕೊಟ್ಟು ಅದರ ಸರ್ವೆ ಆದೇಶಕ್ಕೋಸ್ಕರ ಆದೇಶ ಮಾಡಿದರು. ಆ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶ್ರೀ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಶ್ರೀ ಸದಾನಂದ ಗೌಡರು ಕೂಡ ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಲಿಂಗಸುಗೂರು, ಗಬ್ಬೂರು ಅನ್ನುವಂಥ ರೈಲ್ವೆ ಮಾರ್ಗದ ಸರ್ವೆ ಆದೇಶವನ್ನು ಮಾಡಿದ್ದಾರೆ. ಇವೆರಡೂ ಸರ್ವೆ ಆದೇಶಗಳ ಪ್ರಕಾರ ಸರ್ವೆ ಕೆಲಸ ಮುಗಿದು ಇವತ್ತಿನವರೆಗೂ ರೈಲ್ವೆ ಬೋರ್ಡ್ನಲ್ಲಿ ಈ ಕೆಲಸ ಆರಂಭಕ್ಕೆ ನೆನೆಗುದಿಗೆ ಬಿದ್ದಿದೆ. ಆದ್ದರಿಂದ ರೈಲ್ವೆ ಮಂತ್ರಿಗಳು ಮತ್ತು ರೈಲ್ವೆ ಇಲಾಖೆ ಮತ್ತು ರೈಲ್ವೆ ಬೋರ್ಡ್ಗೆ ನಾನು ವಿನಂತಿ ಮಾಡುವಂಥದ್ದೇನೆಂದರೆ, ಈ ಕಾಮಗಾರಿಯನ್ನು ಆದಷ್ಟು ಬೇಗ ಆರಂಭ ಮಾಡಿದರೆ ಬಳ್ಳಾರಿಯಿಂದ ಸಿರುಗುಪ್ಪ ಸಿಂಧನೂರು ಮಾರ್ಗವಾಗಿ ಈ ಮಾರ್ಗ ಬರ್ತದೆ. ಜೊತೆಗೆ ಸಿರುಗುಪ್ಪ ಮತ್ತು ಸಿಂಧನೂರಿನಲ್ಲಿ ಬೆಳೆಯುವಂಥ ಉತ್ಕೃಷ್ಟ ತಳಿಯ ಭತ್ತವನ್ನು ದೇಶದ ನಾನಾ ಮೂಲೆಗಳಿಗೆ ಸಾಗಾಣಿಕೆ ಮಾಡುವುದರ ಮೂಲಕ ಆ ರೈತರಿಗೆ ಕೂಡ ಹೆಚ್ಚು ಲಾಭದಾಯಕ ಆಗ್ತದೆ. ಅದರ ಜೊತೆಗೆ ರೈಲ್ವೆ ಕೂಡ ಹೆಚ್ಚು ಆದಾಯ ಬರ್ತದೆ. ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಸ್ವಲ್ಪ ಮಾರ್ಗ ನೂರ ಐವತ್ತು ಕಿಲೋಮೀಟ್ರು ಅಂತರದ ಮಾರ್ಗ ಮಾಡುವುದರಿಂದ ಇಡೀ ಕರ್ನಾಟಕದ ಅತ್ಯಂತ ಉದ್ದನೆಯ ರೈಲ್ವೆ ಮಾರ್ಗ ಇದಾಗ್ತದೆ. ಚಾಮರಾಜನಗರ, ಮೈಸೂರು, ಬೆಂಗಳೂರು, ಚಿತ್ರದುರ್ಗ, ಬಳ್ಳಾರಿ ಮತ್ತು ಈ ಗುಲ್ಬರ್ಗವರೆಗೆ ಈ ಮಾರ್ಗ ಬರ್ತದೆ. ಈಗಾಗಲೇ ಮುನಿರಾಬಾದ್ ಮೆಹಬೂಬ್ ನಗರದ ಮಾರ್ಗ ಸಿಂಧನೂರಿಗೆ ಬಂದಿದೆ. ಜೊತೆಗೆ ವಾಡಿ ಗದಗ್ ಆ ಮಾರ್ಗದ ಕಾಮಗಾರಿ ಕೂಡ ಆರಂಭ ಆಗಿರುವುದರಿಂದ ಇದು ಅಪ್ ಟು ಬೀದರ್ವರೆಗೆ ಅತ್ಯಂತ ಉದ್ದನೆಯ ರೈಲ್ವೆ ಮಾರ್ಗ ಆಗ್ತದೆ. ಕರ್ನಾಟಕಕ್ಕೆ ಇದು ಹೆಚ್ಚು ಅನುಕೂಲ ಆಗ್ತಾ ಇರೋದ್ರಿಂದ ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿಯ ಅಧ್ಯಕ್ಷನಾಗಿ ನಾನು ಕೇಂದ್ರ ಸರ್ಕಾರ, ರೈಲ್ವೆ ಬೋರ್ಡ್, ರೈಲ್ವೆ ಮಂತ್ರಿಗಳು ಕೂಡಲೇ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಬೇಕಂತೇಳಿ ಇಡೀ ಹೈದರಾಬಾದ್ ಕರ್ನಾಟಕದ ಮತ್ತು ಕಲ್ಯಾಣ ಕರ್ನಾಟಕ ಜನತೆಯ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.